ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಪ್ಪ ಅಂದ್ರೆ ನಾನು ಬೋಟಿದು ಮಸಾಲ ಮಾಡಿದ್ದೆ. ಬೋಟಿ ಮಸಾಲ ಅಂದ ಕುರಿದು ಬೋಟಿ ಇರ್ತೈತಲ್ಲ, ಅದ್ರದ್ದು ಮಸಾಲ ಮಾಡಿದ್ದೆ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು ಮತ್ತು ಮಾಡೋದನ್ಕೆ ಭಾಳ ಸುಲಭ ಐತೆ. ಅದಕ್ಕೆ ಒಂದು ವಿಡಿಯೋ ಮಾಡಿ ಹಾಕೋಣ, ನಿಮಗೆಲ್ಲ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಬೇರೆ ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಒಂದು ಟಮಾಟೆ ತೊಗೊಂಡಿನಿ, ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಕೊಬ್ಬರಿ ತೊಗೊಂಡಿನಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿನಿ. ಇದನ್ನೇನಪ್ಪ ಅಂದರೆ ಎಲ್ಲನೂ ಚೆಂದಾಗಿ ಹುರ್ಕೋಬೇಕು. ಈಗ ಹುರ್ಕೊಂಡು ನೋಡಿರಿ, ಬೋಟಿ ತೊಗೊಂಡೇನಿ, ಇಷ್ಟೇ ತೊಗೊಂಡೇನಿ, ಸ್ವಲ್ಪ ತೊಗೊಂಡೇನಿ, ಇನ್ನು ಬಾಕಿ ಎಲ್ಲ ಬೇರೆ ಏನೋ ಮಾಡಿದ್ರೆ. ಅದಕ್ಕಾಗಿ ನಾನು ಇದೊಂದು ಮಸಾಲ ಮಾಡೋಣ ಅಂಥೇಳಿ ತೊಗೊಂಡು ಮಾಡಿದೆ ಫ್ರೆಂಡ್ಸ್. ಆದ್ರೆ ಭಾಳ ಚಲೋ ಬಂದಿತ್ತು. ಅದಕ್ಕೆ ನೀವು ಟ್ರೈ ಮಾಡ್ಬೋದು ಮನ್ಯಾಗ ಅಂತ ಈ ವಿಡಿಯೋ ಮಾಡ್ತಾಯಿದ್ದೇನೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಗರಂ ಆತಪ್ಪ ಅಂದ್ರೆ ಏನಿಲ್ಲ, ಇದನ್ನೆಲ್ಲ ತೊಗೊಂಡೇನೆಲ್ಲ, ಶುಂಠಿ ಮತ್ತು ಟಮಾಟೆ ಹಣ್ಣೆಲ್ಲ ತೊಗೊಂಡೇನೆ, ಎಲ್ಲನೂ ಹುರ್ಕೋಬೇಕು ಹಾಕಿ. ನೋಡಿರಿ ಈಗ ಕೊಬ್ಬರಿ ಗಿಬ್ಬರಿ ಎಲ್ಲ ತೊಗೊಂಡೆಲ್ಲ, ಕೊಬ್ಬರಿ ಅದು ಎಲ್ಲ ತೊಗೊಂಡೆಲ್ಲ ಅದು ಹಾಕಿ ಹುರಿತಾ ಇದ್ದೇನೆ. ಮತ್ತೇನಪ್ಪ ಅಂದ್ರೆ ಫ್ರೆಂಡ್ಸ್, ನಾಳೆ ಒಂದು ಸ್ಪೆಷಲ್ ಮಾಡಿ ಹಾಕ್ಬೇಕಂತ ಪ್ಲ್ಯಾನ್ ಮಾಡೇನೆ. ನೋಡ್ಬೇಕು ನಿಮ್ಗೆ ನಾಳೆ ರೊಟ್ಟಿ ಪಲ್ಯ ಎಲ್ಲನೂ ಮಾಡಿ ತೋರಿಸ್ಬೇಕಂತ ಪ್ಲ್ಯಾನ್ ಮಾಡೇನೆ. ಅದಕ್ಕೇನಂದ್ರೆ ಇವತ್ತು ಸ್ವಲ್ಪ ಫ್ರೀ ಇದ್ದಿದ್ದಿಲ್ಲ, ಸ್ವಲ್ಪ ಕೆಲಸ ಇತ್ತು. ಆದ್ರೂ ಇರಲಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿರಿ ಫ್ರೆಂಡ್ಸ್, ಇವಾಗ ಹುರಿತಾ ಇದೆ ನೋಡಿರಿ ಫ್ರೆಂಡ್ಸ್. ಈ ಥರ ಎಲ್ಲ ಹುರ್ಕೋಬೇಕು ನೀಟಾಗಿ, ಸ್ವಲ್ಪ ಎಲ್ಲ ಕೆಂಪಾಗೋ ತನಕ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕಾಕೈತಿ. ತೋರಿಸ್ತೇನೆ ನಾನು ನಿಮ್ಗೆ ನೆಕ್ಸ್ಟ್. ನೋಡಿರಿ ಈ ಥರ ಹುರ್ಕೋಬೇಕು. ಮತ್ತು ನಿನ್ನೆ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಮತ್ತು ಸ್ವಲ್ಪ ಬಿಜಿ ಇದ್ದೆ. ಅದಕ್ಕೆ ನಾಳೆ ಒಂದು ಒಳ್ಳೆ ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನೊಂದು ಭಾಳ ಐತಿ ಅಡುಗೆ ಮಾಡೋದೆಲ್ಲ, ಭಾಳ ಐಟಮ್ಸ್ ಅದಾವು ಮಾಡೋವೆಲ್ಲ, ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡ್ರಿ ಎಲ್ಲ ಹುರ್ಕೊಂಡೆಲ್ಲ ಇವಾಗ ಮಿಕ್ಸಿಗೆ ಜಾರಿಗೆ ಹಾಕ್ತಾಯಿದ್ದೇನೆ. ನೋಡಿ ಫ್ರೆಂಡ್ಸ್, ಈ ಥರ. ಅದಕ್ಕೇನಪ್ಪ ಅಂದ್ರೆ ನಿಮಗೆ ಯಾವ ಥರ ಅಡುಗೆದು ವಿಡಿಯೋ ಬೇಕಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ಹೇಳ್ರಿ, ಆ ಥರ ಅಡುಗೆ ಮಾಡಿ ಹಾಕ್ತೇನೆ ನಾನು. ನೋಡಿರಿ ಇವಾಗ ಎಲ್ಲ ಮಸಾಲೆ ಅದಕ್ಕೆ ಹಾಕ್ಕೊಂಡೆಲ್ಲ, ಏನು ಮಿಕ್ಕಿದ್ದು ಏನು ಹಾಕ್ಬೇಕು ಐಟಮ್ಸ್ ಅಂತ ಇವಾಗ ನಿಮಗೆ ಹೇಳ್ತೀನಿ ಫ್ರೆಂಡ್. ನೋಡಿರಿ ನಾನಿಲ್ಲಿ ಹಾಕ್ತಾಯಿದ್ದೀನಿ ಖಾರದ ಪೌಡ್ರು, ಖಾರದ ಪುಡಿ ಹಾಕತ್ತೀನಿ, ಒಂದು ಸ್ಪೂನ್ ಹಾಕತ್ತೇನೆ ನಾನು. ಯಾಕಂದ್ರೆ ಖಾರ ಸ್ವಲ್ಪ ಜಾಸ್ತಿ ಐತಿ ಇದು, ಈ ಮೆಣ್ಸಿನ್ಕಾಯ್ದು ಖಾರ ಜಾಸ್ತಿ ಐತಿ, ಅದಕ್ಕೆ ಒಂದು ಸ್ಪೂನ್ ಹಾಕತ್ತೀನಿ. ನೋಡಿರಿ ಅರ್ಶಿನ ಪುಡಿ ಒಂದು ಸ್ವಲ್ಪ ಹಾಕತ್ತೀನಿ, ಅರ್ಧ ಸ್ಪೂನ್ ಅಷ್ಟೆ. ನೋಡಿ ಫ್ರೆಂಡ್ಸ್, ಮತ್ತೇನಪ್ಪ ಅಂದರೆ ಇದಕ್ಕೆ ನೀರು ಹಾಕತ್ತೀನಿ. ನೀರು ಹಾಕೊಂಡ್ಬಿಟ್ಟು ಇದನ್ನ ಸಣ್ಣಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿರಿ ಇವಾಗ ಈ ಥರ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಬರ್ರಿ ಇವಾಗ ಸ್ಟಾರ್ಟ್ ಮಾಡೋಣ, ಮಾಡೋಣ ಹೆಂಗೆ ಆಕೈತೆ ಅಂತ ನೋಡಿರಿ ನನ್ನ ರೆಸಿಪಿ. ನೋಡಿ ಸ್ವಲ್ಪ ಎಣ್ಣೆ ಹಾಕೊಂಡೇನು ಫ್ರೆಂಡ್ಸ್. ಇದಕ್ಕೆ ಮತ್ತೊಂದು ಎಕ್ಸ್ಟ್ರಾ ಉಳ್ಳಾಗಡ್ಡಿ ಒಂದು ಕಟ್ ಮಾಡಿ ಇಟ್ಕೋಬೇಕು. ನಾನು ಇನ್ನೊಂದು ಉಳ್ಳಾಗಡ್ಡಿ ಕಟ್ ಮಾಡಿಟ್ಕೊಂಡು ನೋಡಿರಿ ಇದಕ್ಕೆ ಹಾಕ್ಕೊತಾ ಇದ್ದೇನೆ. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಈ ಥರ ಸ್ವಲ್ಪ ಕೆಂಪಾಗ್ಬೇಕು. ನೋಡಿರಿ ಫ್ರೆಂಡ್ಸ್, ಈ ಥರ ಹುರ್ಕೊತಾ ಇದ್ದೇನಲ್ಲ, ಈ ಥರ ಹುರ್ಕೋಬೇಕು.
ಈ ಥರ ನೀಟಾಗಿ ಕೆಂಪಾಗೋ ತನಕ ಹುರಿಬೇಕು ಫ್ರೆಂಡ್ಸ್. ಅದನ್ನ ಭಾಳ ಚೆನ್ನಾಗಿ ಬಂದಿತ್ತು ಮಸಾಲ ಅನ್ಕಿ ಸೂಪರಾಗಿತ್ತು ಬೋಟಿದು. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ ನೋಡಿರಿ. ಇವಾಗ ನಾನು ಬೋಟಿ ಹಾಕ್ತಾಯಿದ್ದೇನೆ ಅದಕ್ಕೆ. ಈ ಬೋಟಿನ ಏನಿಲ್ಲ, ಒಂದು ಐದು ಸರಿ ಸೀಟಿ ಹೊಡ್ಸಿ ಇಟ್ಕೋಬೇಕು ಕ್ಲೀನಾಗಿ ತೊಳ್ಕೊಂಡು. ನೋಡಿರಿ, ಐದು ಸೀಟಿ ಕುಕ್ಕರ್ನ ಹೊಡ್ಸಿ ಇಟ್ಟಿದ್ದೆ, ಇವಾಗ ಇದಕ್ಕೆ ಹಾಕ್ತಾಯಿದ್ದೇನೆ. ಹಾಕೊಂಡ್ಬಿಟ್ಟು ಫುಲ್ ಅದನ್ನು ಸ್ವಲ್ಪ ಎಲ್ಲ ಮಿಕ್ಸ್ ಆಗೋ ತನಕ, ಈರುಳ್ಳಿ ಎಣ್ಣೆ ಎಲ್ಲ ಮಿಕ್ಸ್ ಆಗೋ ತನಕ ಫ್ರೈ ಮಾಡ್ಬೇಕು. ನೋಡಿರಿ, ಈ ಥರ ಭಾಳ ಚೆನ್ನಾಗಿ ಟೇಸ್ಟ್ ಬಂದಿತ್ತು ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ನೋಡಿರಿ ನೀವು. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಆಯ್ತಲ್ಲ, ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ರುಬ್ಕೊಂಡಿದ್ದು ಖಾರ ಐತಲ್ಲ, ಖಾರ ಹಾಕ್ಬೇಕು ಇದಕ್ಕೆ. ನೋಡಿರಿ, ಖಾರ ಹಾಕ್ತಾಯಿದ್ದೇನೆ, ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೇನೆ. ಸಿಂಪಲ್ಲಾಗಿದೆ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ, ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಸಿಂಪಲ್ ಆಗೈತಿ, ಮಾಡ್ಬೋದು, ಎಲ್ಲರೂ ಮಾಡ್ಕೊಳ್ರಿ ಮನ್ಯಾಗ ಈ ಥರ. ನೋಡಿರಿ, ಕುದೀತಾ ಐತಿ. ಇಷ್ಟ ಫ್ರೆಂಡ್ಸ್, ಮತ್ತೇನಿಲ್ಲ ಅದಕ್ಕೆ. ಮತ್ತು ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಎಷ್ಟು ಬೇಕಷ್ಟು ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದೈತೆ ಅಂತ. ರೊಟ್ಟಿ ಜೊತೆ ಅನ್ನದ ಜೊತೆ ಮಾತ್ರ ಸೂಪರ್ ಸಖತ್ತಾಗಿರ್ತೈತಿ. ನಾನಿಲ್ಲಿ ರೊಟ್ಟಿ ಜೊತೆ ತಿಂದೆ, ಭಾಳ ಟೇಸ್ಟಾಗಿತ್ತು. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ ತಿರುಗಿಸ್ತಾನೆ ಇರ್ಬೇಕದು. ನೋಡಿ ಫ್ರೆಂಡ್ಸ್, ಇವಾಗ ನೋಡಿರಿ ನಾನು ಮಟನ್ ಮಸಾಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮಟನ್ ಮಸಾಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇಲ್ಲಿ ಮಟನ್ ಮಸಾಲ ಹಾಕ್ತಾಯಿದ್ದೀನಿ ನಾನು. ಒಂದು ಸ್ಪೂನಷ್ಟು ಮಸಾಲ ಮಟನ್ ಮಸಾಲ, ಒಂದು ಸ್ಪೂನಷ್ಟು ಗರಂ ಮಸಾಲ, ಧನಿಯಾ ಪೌಡ್ರ್ ಹಾಕ್ಕೊಂಡಿನಿ. ಒಂದೊಂದು ಸ್ಪೂನ್ ಹಾಕಿದರೆ ಸಾಕು. ಇಲ್ಲಿ ನೋಡಿರಿ, ಅಷ್ಟೇ, ಎಲ್ಲನೂ ಮಿಕ್ಸ್ ಮಾಡಬೇಕು ಪೂರ. ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕು ನೀಟಾಗಿ. ಗರಂ ಮಸಾಲ, ಮಟನ್ ಮಸಾಲ ಒಂದೊಂದು ಸ್ಪೂನು, ಆಮೇಲೆ ಧನಿಯಾ ಪೌಡ್ರು ಒಂದು ಸ್ಪೂನು ಹಾಕ್ಕೊಂಡೆ ನಾನು. ನೋಡಿರಿ, ಈ ಥರ ಬೇಕಂದ್ರೆ ದಪ್ಪ ಇಟ್ಕೋಬೋದು, ಬೇಡ ಅಲ್ಲ ಸ್ವಲ್ಪ ಇದು ಬೇಕಂದ್ರೆ ನೀರು ಹಾಕ್ಕೋಬೋದು. ನೋಡಿರಿ, ಇಲ್ಲಿ ಉಪ್ಪು ಹಾಕತ್ತೇನೆ ನನಗೆ ರುಚಿಗೆ ತಕ್ಕಷ್ಟು. ನೋಡಿರಿ, ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ನೀರು ಹಾಕ್ತಾಯಿದ್ದೇನೆ. ನೋಡಿ ಫ್ರೆಂಡ್ಸ್, ಭಾಳ ತೆಳು ಮಾಡ್ಕೊಂಬೇಡ್ರಿ, ಮತ್ತು ಟೇಸ್ಟ್ ಇರಲ್ಲ. ಸ್ವಲ್ಪ ಈ ಥರನ ಗಟ್ಟಿಯಾಗಿರ್ಬೇಕು, ಅಂದ್ರೆ ತಿನ್ನೋಕೆ ರೊಟ್ಟಿ ಜೊತೆ ಭಾರಿ ಚೆನ್ನಾಗಿರ್ತೈತಿ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಐತಲ್ಲ, ಹಂಗೆ ಈ ಹದಕ್ಕೆ ಬರ್ಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ ಇವಾಗ ಅಂತ.
ಇವಾಗ ಆಲ್ಮೋಸ್ಟ್ ರೆಡಿ ಆಯಿತು ಫ್ರೆಂಡ್ಸ್. ನೋಡಿರಿ, ಇವಾಗ ರೆಡಿ ಆಯಿತು. ಇವಾಗ ಬರೀ ಸರ್ವ್ ಮಾಡೋಣ. ನೋಡಿರಿ ಯಾವ ಥರ ಆಗೈತೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲ ರೆಡಿ ಆಗಿತ್ತು ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ನೋಡೋಕ್ಕೂ ತುಂಬ ಚೆನ್ನಾಗೈತಿ ಮತ್ತು ಟೇಸ್ಟು ಅದೇ ಥರ ಇತ್ತು, ಭಾಳ ಚೆನ್ನಾಗಿತ್ತು ಟೇಸ್ಟ್. ನಾನಿಲ್ಲಿ ರೊಟ್ಟಿ ಜೊತೆಗೆ ತಿಂದೆ ಫ್ರೆಂಡ್ಸ್. ನೋಡಿರಿ, ರೊಟ್ಟಿ ಜೋಳದ ರೊಟ್ಟಿ ಜೊತೆಗೆ ನಾ ತಿಂದೆ ಇವತ್ತು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ನೀವು ಮನೇಲಿ ಮಾಡ್ಕೊರಿ, ತಿಂತಾ ಇರ್ರಿ. ಮತ್ತು ನಿಮಗೆ ನಾ ಯಾವ ರೆಸಿಪಿ ಮಾಡಿ ಹಾಕ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದೆಲ್ಲ ಸಿಗೋಣ ಫ್ರೆಂಡ್ಸ್. Love you.